Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಇಲ್ಲಿ GruhaLakshmi yojana ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಅದ್ರ ಜೊತೆಗೆ ಇಲ್ಲೊಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಏನು ಆ ಗುಡ್ ನ್ಯೂಸ್ ಅಂತ ನೀವು ಕೇಳೋದಾದರೆ, ಇಲ್ಲಿ GruhaLakshmi yojana ಮೊದಲನೇ ಕಂತು, ಎರಡನೇ ಕಂತು, ಮೂರನೇ ಕಂತಿನ ಹಣ ಯಾವೆಲ್ಲ ಫಲಾನುಭವಿಗಳಿಗೆ ಇನ್ನೂ ಕೂಡ ಬಂದಿಲ್ಲ, ಅವರಿಗೆಲ್ಲರಿಗೂ ಕೂಡ ಇಲ್ಲಿ ಒಂದು ಗೃಹಲಕ್ಷ್ಮಿ ಕ್ಯಾಂಪ್ ಅಂತ ನಡೆಸ್ತಾ ಇದ್ದಾರೆ. ಆ ಕ್ಯಾಂಪಿಗೆ ಹೋದರೆ ಸಾಕು, ನೀವು ಹಂಡ್ರೆಡ್ ಪರ್ಸೆಂಟ್ ಹಣ ಬಂದೇ ಬರುತ್ತೆ ನಿಮಗೆ. ಒಟ್ಟು ಮೂರು ಕಂತಿನ ಹಣನೂ ಕೂಡ ಬಂದೇ ಬರುತ್ತೆ. ಹಾಗೆ ಇಲ್ಲಿ ಒಂದನೇ ಕಂತು ಬಂದಿದೆ, ಎರಡನೇ ಕಂತು, ಮೂರನೇ ಕಂತು ಬಂದಿಲ್ಲ ಅನ್ನೋರು ಅವರು ಕೂಡ ಈ GruhaLakshmi yojana ಕ್ಯಾಂಪಿಗೆ ಹೋದರೆ ಅವ್ರಿಗೂ ಕೂಡ ಹಣ ಪ್ರತಿ ತಿಂಗಳು ಹಣ ಬರೋ ರೀತಿ ಮಾಡಿಕೊಡ್ತಾರಂತೆ. ಹಾಗಾದರೆ ಈ ಕ್ಯಾಂಪು ಎಲ್ಲಿ ನಡೆಯುತ್ತೆ, ಯಾವಾಗಿಂದ ನಡೆಯುತ್ತೆ, ಇದಕ್ಕೆ ಏನೇನು ದಾಖಲಾತಿಗಳನ್ನ ತೊಗೊಂಡೋಗ್ಬೇಕು ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Harshitha ವ್ಲಾಗ್ಸ್ ಕನ್ನಡನ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಒಂದು ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. GruhaLakshmi yojana ಸ್ಟಾರ್ಟ್ ಆಗಿ ಆಲ್ರೆಡಿ ನಾಲ್ಕನೇ ಕಂತು ಕೂಡ ಬಿಡುಗಡೆ ಆಗಿದೆ. ಬಟ್ ಆದರೆ ಇಲ್ಲಿ ತುಂಬ ಜನ ಫಲಾನುಭವಿಗಳಿಗೆ ಇನ್ನೂ ಕೂಡ ಒಂದು ಕಂತಿನ ಹಣನೂ ಕೂಡ ರಿಸೀವ್ ಆಗಿಲ್ಲ. ಅದ್ರ ಜೊತೆಗೆ ಕೆಲವರಿಗೆ ಒಂದನೇ ಕಂತು ಬಂದಿದೆ, ಎರಡನೇ ಕಂತು, ಮೂರನೇ ಕಂತು ಬಂದಿಲ್ಲ. ಅವರಿಗೆಲ್ಲರಿಗೂ ಕೂಡ ಎಲ್ಲ ರೀತಿಯಲ್ಲೂ ಸರ್ಕಾರ ಪ್ರಯತ್ನ ಪಡ್ತು ಹಾಕೋದಕ್ಕೆ. ಆ ಪ್ರಜಾಪ್ರತಿನಿಧಿಗಳು ಮನೆ ಹತ್ರ ಬಂದರು, ಮತ್ತು ಅಂಗನವಾಡಿಗಳ ಹತ್ರ ಹೋಗೋದಕ್ಕೆ ಹೇಳಿದರು, ಹಾಗೆ ನಿಮ್ಮ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದರು, ಎಲ್ಲ ರೀತಿಯೂ ಹೇಳಿದರು, ಎಲ್ಲ ರೀತಿಯೂ ಮಾಡಿದರು. ಆದರೂ ಕೂಡ ತುಂಬ ಜನ ಫಲಾನುಭವಿಗಳಿಗೆ ಹಣ ಹಾಕೋದಕ್ಕಾಗ್ತಾಯಿಲ್ಲ. ಸೊ ಇವಾಗ ಫೈನಲ್ ಆಗಿ ಗೃಹಲಕ್ಷ್ಮಿ ಕ್ಯಾಂಪ್ ಅಂತ ಮಾಡಬೇಕಂತ ಹೇಳಿ ಇದನ್ನು ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ತಿಳಿಸ್ಕೊಟ್ಟಿದ್ದಾರೆ, ಒಂದು ಸುತ್ತೋಲೆನ ಹೊರಡಿಸಿದ್ದಾರೆ. ಈಗ ಮೂವತ್ತೊಂದನೇ ತಾರೀಕಷ್ಟರಲ್ಲಿ ಯಾವೆಲ್ಲ ಫಲಾನುಭವಿಗಳ ಹಣ ಬಂದಿಲ್ಲ ಅವ್ರಿಗೆಲ್ಲರಿಗೂ ಕೂಡ ಕ್ಲಿಯರ್ ಆಗಬೇಕು, ಎಲ್ಲರಿಗೂ ಕೂಡ ಹಾಕಬೇಕಂತೇಳಿ ಈ ರೀತಿ ಒಂದು ಗೃಹಲಕ್ಷ್ಮಿ ಕ್ಯಾಂಪನ್ನು ನಡೆಸಿ, ಅಲ್ಲಿ ಕ್ಯಾಂಪನ್ನು ನಡೆಸಿ ಪ್ರ ಫಲಾನುಭವಿಗಳಿಗೆ ಏನು ತೊಂದರೆ ಆಗಿದೆ ಕೇಳಿಕೊಂಡು ಅದನ್ನು ಸರಿ ಮಾಡಿಸಿ ಎಲ್ಲರಿಗೂ ಕೂಡ ಹಣ ಹಾಕಿ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಈ ಗೃಹಲಕ್ಷ್ಮಿ ಕ್ಯಾಂಪು ಎಲ್ಲಿ ನಡೆಯುತ್ತೆ ಅಂತ ನೀವು ಕೇಳೋದಾದರೆ, ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿ ಇರುತ್ತಲ್ವ, ಈಗ ಹಳ್ಳಿಗಳಲ್ಲಾದರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಡೆಯುತ್ತೆ. ಇನ್ನು ಸಿಟಿಗಳಲ್ಲಿ ಇರ್ತಾರಲ್ವ ಅವರಿಗೆ ನಗರಸಭೆ ಅಥವಾ ಪುರಸಭೆ ಅಂತಿರುತ್ತಲ್ವ ಅಲ್ಲಿ ಕೇಳಿ, ಅಥವಾ ಅಲ್ಲಿ ಇಲ್ಲ ಅಂತಂದರೆ ನಿಮ್ಮ ತಾಲೂಕು ಪಂಚಾಯತಿ ಬೋರ್ಡ್ ಅಂತ ಇರುತ್ತಲ್ವ ಅಲ್ಲಿ ಹೋಗಿ ಕೇಳಿ. ಅವರು ಇಲ್ಲ ಅಂತಂದರೆ ನಿಮ್ಮ ನಿಮ್ಮ ಏರಿಯಾದಲ್ಲಿ ಇರ್ತಾರಲ್ವ, ಅಂದರೆ ಆಶಾ ಕಾರ್ಯಕರ್ತೆಯರು, ಅವ್ರನ್ನ ಒಂದು ಸರಿ ಕೇಳಿ. ಅವರು ಕೇಳಿದರೆ ಈ ಥರ ಹೇ ಈ ಥರ ಕೇಳಿ, ಗೃಹಲಕ್ಷ್ಮಿ ಕ್ಯಾಂಪ್ ನಡೆಸ್ತಿದ್ದಾರಂತಲ್ವ, ಎಲ್ಲಿ ನಡೆಸ್ತಿದ್ದಾರೆ, ಈ ಥರ ಗೃಹಲಕ್ಷ್ಮಿ ಹಣ ನಮ್ಗೆ ಇನ್ನೂ ಬಂದಿಲ್ಲ, ಸೊ ಹಾಗಾಗಿ ಈ ಥರ ಕ್ಯಾಂಪ್ ನಡೆಸ್ತಿದ್ದಾರಲ್ವ ಎಲ್ಲಿ ಅಂತ ಸ್ವಲ್ಪ ತಿಳಿಸ್ಕೊಡಿ ಅಂತ ಹೇಳಿದ್ರೆ ಅವರು ಕೂಡ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಇವಾಗ ಈಗ ಗೊತ್ತಾಯ್ತಲ್ವ ಎಲ್ಲಿ ನಡೆಯುತ್ತೆ ಅಂತಂದರೆ, ಹಳ್ಳಿಗಳಲ್ಲಿರೋರಿಗೆಲ್ಲರಿಗೂ ಕೂಡ ಆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈ ಕ್ಯಾಂಪನ್ನು ನಡೆಸ್ತಾರೆ. ಇನ್ನು ಸಿಟಿಗಳಲ್ಲಿರೋರಿಗೆಲ್ಲರಿಗೂ ಕೂಡ ನಗರಸಭೆ, ಪುರಸಭೆ ಮತ್ತು ಅಲ್ಲಿ ಹೋಗಿ ವಿಚಾರಿಸಿ.
ಈಗ ಗ್ರಾಮ ಪಂಚಾಯತಿನಲ್ಲಿ ನೀವು ಹೋದರೆ ಅಲ್ಲಿ ಯಾರ್ಯಾರು ಇರ್ತಾರೆ ಅಂತ ಹೇಳಿದರೆ, ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡೋದಕ್ಕೆ ಅಲ್ಲಿ ಒಬ್ಬರು ಕಂಪ್ಯೂಟರ್ ಆಪ್ರೇಟರ್ ಇರ್ತಾರಂತೆ, ಮತ್ತು ಪಿ ಡಿ ಒನು ಕೂಡ ಇರ್ತಾರಂತೆ, ಹಾಗೆ ಬ್ಯಾಂಕ್ ಸಿಬ್ಬಂದಿ ಒಬ್ಬರು ಇರ್ತಾರಂತೆ, ನಿಮ್ಮ ಹತ್ತಿರದ ಆಶಾ ಕಾರ್ಯಕರ್ತೆಯವರೊಬ್ಬರು ಇರ್ತಾರಂತೆ, ಎಲ್ಲರೂ ಕೂಡ ಇರ್ತಾರೆ. ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಕಂಪ್ಯೂಟರಲ್ಲಿ ಚೆಕ್ ಮಾಡ್ತಾರೆ, ಏನೇ ಆಗಿದೆ ಸ್ಟೇಟಸು ಅನ್ನೋದು. ಅಥವಾ ಬ್ಯಾಂಕಿಂದ ಏನಾದರೂ ಪ್ರಾಬ್ಲಮ್ ಆಗಿದ್ರೆ ಅವರು ಕೂಡ ನಿಮಗೆ ಸೊಲ್ಯೂಷನ್ ಕೊಡೋದಕ್ಕೆ ಬ್ಯಾಂಕ್ ಸಿಬ್ಬಂದಿ ಕೂಡ ಒಬ್ಬರು ಇರ್ತಾರೆ. ಸೊ ಇಷ್ಟು ಜನ ಎಲ್ಲ ಇರ್ತಾರೆ. ನೀವು ಅಲ್ಲಿ ಹೋದರೆ ಸಾಕು, ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿ ನಿಮಗೆ ಏನು ಪ್ರಾಬ್ಲಮ್ ಆಗಿದೆ, ಯಾಕೆ ಹಣ ಬರ್ತಾ ಇಲ್ಲ ಅಂತೇಳಿ ಚೆಕ್ ಮಾಡಿ ಹಣ ಬರೋ ರೀತಿ ಅವರು ಮಾಡಿಕೊಡ್ತಾರಂತೆ. ನೀವು ಒಟ್ಟು ಈ ಕ್ಯಾಂಪನ್ನು ಮಿಸ್ ಮಾಡ್ಕೋಬೇಡಿ. ಕ್ಯಾಂಪಿಗೆ ಹೋಗಿ ಬಂದಿಲ್ಲದೆ ಇರೋರು ಅಕ್ಕಪಕ್ಕ ಊರಲ್ಲಿರೋರ್ಗೂ ಕೂಡ ಎಲ್ಲರಿಗೂ ಕೂಡ ಇನ್ಫಾರ್ಮ್ ಮಾಡಿ, ಆದಷ್ಟು ಈ ಮಾಹಿತಿನ ಶೇರ್ ಮಾಡಿ. ಹಾಗೆ ಯಾವತ್ತಿಂದ ಕ್ಯಾಂಪ್ ನಡೆಯುತ್ತೆ ಅಂತ ನೀವು ಕೇಳೋದಾದರೆ ಇಪ್ಪತ್ತೇಳನೇ ತಾರೀಕಿಂದ ಕ್ಯಾಂಪ್ ನಡೆಯುತ್ತಂತೆ. ಅಂದರೆ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮೂರು ದಿನ ಕ್ಯಾಂಪ್ ನಡೆಯುತ್ತೆ. ಮೂರೇ ದಿನ, ಜಾಸ್ತಿ ದಿನ ಇರೋದಿಲ್ಲ. ಯಾರು ಕೂಡ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಇರುತ್ತಲ್ವ, ಲಾಸ್ಟ್ ಡೇ ಹೋಗೋಣ ಬಿಡಿ ಅಂತ ಯಾರು ಕೂಡ ವೆಯ್ಟ್ ಮಾಡಬೇಡಿ. ಆದಷ್ಟು ಮೊದಲನೇ ದಿನವೇ ಹೋಗೋಕ್ಕೆ ಟ್ರೈ ಮಾಡಿ. ಯಾಕಂತಂದರೆ ನೀವು ಮೊದಲನೇ ದಿನ ಹೋಗೋಣ ಹೋಗೋಕ್ಕಾಗಲಿಲ್ಲ ಬಿಡು, ಲಾಸ್ಟ್ ದಿನ ಹೋಗೋಣ ಅಂತ ವೆಯ್ಟ್ ಮಾಡ್ತೀರಾ. ಲಾಸ್ಟ್ನೇ ದಿನ ತುಂಬ ಜನ ಬಂದಿರ್ತಾರೆ, ಎಲ್ಲರದ್ದು ಕೂಡ ಚೆಕ್ ಮಾಡೋದಕ್ಕಾಗಲ್ಲ. ಇವಾಗ ಕ ಅಪ್ಲಿಕೇಶನ್ ಸ್ಟೇಟಸ್ನ ಕಂಪ್ಯೂಟರಲ್ಲೇ ಚೆಕ್ ಮಾಡಬೇಕಾಗಿರುತ್ತೆ, ಅಥವಾ ಏನಾದರೂ ಸರ್ವರ್ ಇಶ್ಯೂ ಏನಾದರೂ ಆಯಿತು ಅಂತಂದರೆ ಚೆಕ್ ಮಾಡೋಕ್ಕಾಗಲಿಲ್ಲ ಅಂದರೆ ಅದು ಡೇಟು ಕೂಡ ಮುಗಿದೋಗುತ್ತೆ. ಸೊ ಇದು ಒಂದು ಬಂದಿರೋ ಆಪರ್ಚುನಿಟಿನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಆದಷ್ಟು ಇಪ್ಪತ್ತೇಳನೇ ತಾರೀಕೆ ಹೋಗಿ ನೀವು ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡಿಸ್ಕೊಂಡು ಹಣ ಬರೋ ರೀತಿ ಮಾಡ್ಕೊಳ್ಳಿ. ಇನ್ನು ಇದು ಟೈಮಿಂಗ್ಸ್ ಏನಿರುತ್ತೆ ಅಂತಂದರೆ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಇರುತ್ತಂತೆ ಆ ಟೈಮಿಂಗ್ಸು ಕಾಲಾವಕಾಶ. ನೀವು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಯಾವಾಗ ಬೇಕಿದ್ರೂ ಹೋಗಿ ನೀವು ಚೆಕ್ ಮಾಡಿಸ್ಕೋಬೋದು. ಹೋಗುವಾಗ ನೀವು ಈ ದಾಖಲೆಗಳನ್ನ ತೊಗೊಂಡೋಗಿ, ನೀವು ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕುವಾಗ ಏನೇನು ತೊಗೊಂಡೋಗಿದ್ರಿ ಎಲ್ಲನೂ ಕೂಡ ನೀವು ತೊಗೊಂಡೋಗ್ಬೇಕಾಗುತ್ತೆ. ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕಿದಾಗ ಕೊಟ್ಟಿರ್ತಾರಲ್ಲ ಅಕ್ನಾಲೆಜ್ಮೆಂಟು, ಅದು ಬ್ಯಾಂಕ್ ಪಾಸ್ಬುಕ್ಕು, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ರೇಷನ್ ಕಾರ್ಡು ಮತ್ತು ಆಧಾರ್ ಕಾರ್ಡಿಗೆ ಕೊಟ್ಟಿರುವಂಥ ಮೊಬೈಲ್ ನಂಬರ್, ಇಷ್ಟನ್ನು ಕೂಡ ತೊಗೊಂಡೋಗಿ. ಇಲ್ಲಿ ಹೇಳಿಲ್ಲ ಸರ್ಕಾರದಿಂದ ಇಷ್ಟು ದಾಖಲಾತಿಗಳನ್ನ ನೀವು ತೊಗೊಂಡು ಬರಬೇಕಂತೇನು ಹೇಳಿಲ್ಲ, ಬಟ್ ನೀವು ತೊಗೊಂಡೋದ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ನೀವು ಅಲ್ಲಿ ಹೋದ್ಮೇಲೆ ಹೋಗಿ ನಿಮ್ಮ ದಾಖಲೆಗಳನ್ನ ತೊಗೊಂಡು ಬರೋಗಿ ಅಂತಂದರೆ ನೀವು ಮತ್ತೆ ಹೋಗಿ ತರೋದಕ್ಕಾಗಲ್ಲ. ಇವಾಗ ಅಕ್ಕಪಕ್ಕದ ಊರಿಂದ ಹೋಗಿರ್ತೀರ, ಮತ್ತೆ ಊರಿಗೆ ಹೋಗಿ ಮತ್ತೆ ತೊಗೊಂಡೋಗೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಯಾವುದಕ್ಕೂ ಇರಲಿ ಅಂತ ಇಷ್ಟು ದಾಖ ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡೋಗಿ ತೊಗೊಂಡೋಗಿ ಅವರು ಚೆಕ್ ಮಾಡಿ ನಿಮಗೆ ತಿಳಿಸ್ಕೊಡ್ತಾರೆ. ಹಾಗೆ ಇಲ್ಲಿ ಒಂದನೇ ಕಂತು ಬಂದಿದೆ, ಎರಡನೇ ಕಂತು, ಮೂರನೇ ಕಂತು ಬಂದಿಲ್ಲ ಅನ್ನೋರು ಅವರು ಕೂಡ ಈ ಕ್ಯಾಂಪನ್ನು ಅಟೆಂಡ್ ಮಾಡಿ ಅವರು ಕೂಡ ಈ ದಾಖಲೆಗಳನ್ನ ತೊಗೊಂಡೋಗಿ ನಿಮ್ಮ ಸ್ಟೇಟಸ್ನು ಕೂಡ ಚೆಕ್ ಮಾಡಿ ತಿಳಿಸ್ತಾರೆ. ನಿಮಗೆ ಯಾಕೆ ಹಣ ಬಂದಿಲ್ಲ, ಹಾಗಾದರೆ ಬರುತ್ತೋ ಇಲ್ವೋ ಅಂತೇಳ್ಬಿಟ್ಟು ಅವರು ಕೂಡ ತಿಳಿಸ್ಕೊಡ್ತಾರೆ. ಹಾಗೆ ಇಲ್ಲಿ ಯಾರು ಕೂಡ ಈ ಕ್ಯಾಂಪನ್ನು ಮಿಸ್ ಮಾಡ್ಕೋಬೇಡಿ. ಮೂರೇ ದಿನ ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ. ತುಂಬ ರೀತಿ ಪ್ರಯತ್ನ ಎಲ್ಲ ಪಟ್ಟು ಇವಾಗ ಕೊನೆಯದಾಗಿ ಕ್ಯಾಂಪನ್ನು ಕೂಡ ನಡೆಸ್ತಾ ಇದ್ದಾರೆ. ಆದಷ್ಟು ನಿಮಗೆ ಗೊತ್ತಿರೋರಿಗೆ, ಅಕ್ಕಪಕ್ಕದಲ್ಲಿ ಯಾರಿಗೆಲ್ಲ ಬಂದಿಲ್ಲ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಆದಷ್ಟು ಇಪ್ಪತ್ತೇಳನೇ ತಾರೀಕೆ ಹೋಗೋದಕ್ಕೆ ಟ್ರೈ ಮಾಡಿ. ದಾಖಲಾತಿಗಳನ್ನ ಎಲ್ಲನೂ ಕೂಡ ತೊಗೊಂಡೋಗಿ ಎಲ್ಲ ಕಂತಿನ ಹಣನೂ ಕೂಡ ನಿಮಗೆ ಒಟ್ಟಿಗೆ ಹಾಕ್ತಾರಂತೆ. ಇವಾಗ ಮೂರು ಕಂತಿನ ಹಣನೂ ಕೂಡ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆನೆ ಎಲ್ಲ ಫಲಾನುಭವಿಗಳಿಗೂ ಹಾಕಬೇಕಂತೇಳಿ ಸಿದ್ದರಾಮಯ್ಯ ಸರ್ ಅವರೇ ತಿಳಿಸ್ಕೊಟ್ಟಿದ್ದಾರೆ.
ಇನ್ನು ನಾಲ್ಕನೇ ಕಂತಿನ ಹಣ ಬರೋದಕ್ಕೆ ಮುಂದಿನ ತಿಂಗಳವರೆಗೂ ಟೈಮ್ ಇದೆ. ಸೊ ಈ ಮೂರು ಕಂತಿನ ಹಣ ಆರು ಸಾವಿರನೂ ಕೂಡ ಒಟ್ಟಿಗೆ ಹಾಕ್ತಾರಂತೆ. ಇವಾಗ ನಿಮ್ಮ ಅಪ್ಲಿಕೇಶನ್ ಅವರೇ ಕೂಡ ಸರಿ ಮಾಡಿ, ಅಥವಾ ನಿಮ್ಮ ಅಪ್ಲಿಕೇಶನ್ ಆಗಿಲ್ಲ ಅಂತಂದರೆ ಇನ್ನೊಂದು ಸರಿ ಅವರೇ ಅಪ್ಲಿಕೇಶನ್ ಹಾಕ್ಕೊಡ್ತಾರಂತೆ. ಸೊ ಹಾಗಾಗಿ ಈ ಕ್ಯಾಂಪನ್ನು ಎಲ್ಲರೂ ಕೂಡ ಅಟೆಂಡ್ ಮಾಡಿ ಬಂದಿಲ್ಲದೆ ಇರೋರು ಇಷ್ಟೇ. ಮತ್ತು ಇನ್ನು ನಾಲ್ಕನೇ ಕಂತಿನ ಹಣ ನೋಡೋದಾದರೆ ಇಲ್ಲಿ ನಾಲ್ಕನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ. ಬಟ್ ಆದರೆ ಇಲ್ಲಿ ತುಂಬ ಜನ ಫಲಾನುಭವಿಗಳಿಗೆ ಇನ್ನೂ ಬಂದಿಲ್ಲ. ಯಾಕಂದರೆ ಇಲ್ಲಿ ಕೇವಲ ಒಂದು ಪರ್ಸೆಂಟ್ ಎರಡು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಮಾತ್ರ ಹಣ ಬರ್ತಾ ಇದೆ. ಇವಾಗ ಅಪ್ಲಿಕೇಶನ್ ಹಾಕಿರೋದು ಒಂದು ಕೋಟಿ ಹದಿನೇಳು ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಇದರಲ್ಲಿ ಒಂದು ಪರ್ಸೆಂಟ್ ಅಂದರೆ ತುಂಬಾ ಕಡಿಮೆನೇ, ಒಂದು ಲಕ್ಷ ಒಂದು ಎರಡು ಲಕ್ಷದಷ್ಟು ಫಲಾನುಭವಿಗಳಿಗಷ್ಟೇ ಬಂದಿದೆ. ಇಪ್ಪತ್ತೈದನೇ ತಾರೀಕು ನಂತರ ನಾವು ಪ್ರೋಸೆಸ್ನ ಜಾ ಫಾಸ್ಟಾಗಿ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಮೂ ಈ ಪ್ರತಿ ತಿಂಗಳು ನಾವು ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ಒಳಗಡೆ ಹಾಕ್ತೀವಿ ಅಂತ ಹೇಳಿದರು, ಬಟ್ ಆಗಲಿಲ್ಲ. ಮುಂದಿನ ತಿಂಗಳವರೆಗೂ ಟೈಮ್ ಇದೆ, ಮುಂದಿನ ತಿಂಗಳವರೆಗೂ ಬರುತ್ತೆ. ಯಾರು ಕೂಡ ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಅಂತ ಯೋಚನೆ ಮಾಡಬೇಡಿ, ಎಲ್ಲರಿಗೂ ಕೂಡ ಬರುತ್ತೆ. ತುಂಬ ಸ್ಲೋ ಆಗಿ ಪ್ರೊಸೆಸ್ ಆಗ್ತಾಯಿದೆ, ಸೊ ತುಂಬ ಸ್ಲೋ ಆಗಿ ಬರ್ತಾಯಿದೆ. ಹಾಗೆ ಇನ್ನು GruhaLakshmi yojana ನಾಲ್ಕನೇ ಕಂತಿನ ಹಣ ಯಾವೆಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತಂದರೆ ಇಲ್ಲಿ ಎಲ್ಲ ಡಿಸ್ಟಿಕ್ಕಿಗೂ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಪ್ರ ಒಂದು ದಿನಕ್ಕೆ ಇಷ್ಟೇ ಇಂಥ ಇಷ್ಟೇ ಡಿಸ್ಟಿಕ್ಗಳು ಅಂತ ಅನ್ನಭಾಗ್ಯ ಯೋಜನೆ ಥರ ಬಿಡ್ತಾ ಇಲ್ಲ. ಇಲ್ಲಿ ಒಂದು ದಿನಕ್ಕೆ ಎಲ್ಲ ಡಿಸ್ಟಿಕ್ಕಿಗೂ ಹಾಕ್ತಾರೆ. ಬಟ್ ಕೆಲವೊಂದೊಂದು ಡಿಸ್ಟಿಕಲ್ಲಿ ಏನಾದರೂ ಟೆಕ್ನಿಕಲ್ ಎರರು, ಸರ್ವರ್ ಪ್ರಾಬ್ಲಮ್ ಇತ್ತಂದರೆ ಬಂದಿರಲ್ಲ ಅಷ್ಟೇ. ಒಂದು ದಿನಕ್ಕೆ ಇಷ್ಟೇ ಡಿಸ್ಟಿಕ್ ಅಂತ ಎಲ್ಲೂ ಕೂಡ ಸರ್ಕಾರ ಮೆನ್ಷನ್ ಮಾಡಿ ಹೇಳಿ ಹಾಕ್ತಾ ಇಲ್ಲ, ಎಲ್ಲ ಡಿಸ್ಟಿಕ್ಕಿಗೂ ಹಾಕ್ತಾರೆ. ಬಟ್ ಆಯಾ ಡಿಸ್ಟಿಕ್ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಎಲ್ಲರಿಗೂ ಬರ್ತಾಯಿದೆ, ಎಲ್ಲರೂ ಕೂಡ ವೆಯ್ಟ್ ಮಾಡಿ ತೊಗೊಳ್ಳಿ. ಮುಂದಿನ ತಿಂಗಳವರೆಗೂ ಟೈಮ್ ಇದೆ. ಇನ್ನೇನು ಐದು ದಿನ ಹಾಕ್ತಾರೆ, ಹತ್ತು ದಿನ ಹಾಕ್ತಾರೆ, ಇವತ್ತೇ ಲಾಸ್ಟು ಅಂತ ಎಲ್ಲೂ ಕೂಡ ಹೇಳಿಲ್ಲ. ಇನ್ನು ಐದನೇ ಕಂತು ಬಿಡುಗಡೆ ಆಗೋವರೆಗೂ ನಿಮ್ಮ ನಾಲ್ಕನೇ ಕಂತಿನ ಹಣ ಬರ್ತಾ ಇರುತ್ತೆ, ಅಲ್ಲಿವರೆಗೂ ಕೂಡ ನೀವು ವೆಯ್ಟ್ ಮಾಡಿ ತೊಗೋಬೇಕಾಗುತ್ತೆ. ಇವಾಗ ನೋಡಿದ್ರಲ್ವಾ ಗೃಹಲಕ್ಷ್ಮಿ ಕ್ಯಾಂಪನ್ನ ಈಗ ಯಾರೆಲ್ಲ ಹಣ ಬಂದಿಲ್ಲ ಅವರು ಈಗಲೇ ಹೋಗಿ ಅಟೆಂಡ್ ಮಾಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹಣ ಬರೋ ರೀತಿ ಮಾಡಿಕೊಡ್ತಾರೆ. ಡೇಟು ಇಪ್ಪತ್ತೇಳನೇ ತಾರೀಕಿಂದ ಇಪ್ಪತ್ತೊಂಬತ್ತನೇ ತಾರೀಕು, ಸಮಯ ಬೆಳಗ್ಗೆ ಎಂಟರಿಂದ ಸಂಜೆ ಐದರವರೆಗೂ. ನಿಮಗೆ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕೋಕೆ ಹೋಗಿರೋ ದಾಖಲಾತಿಗಳೆಲ್ಲ ತೊಗೊಂಡೋಗಿ ಗೃಹಲಕ್ಷ್ಮಿ ಕ್ಯಾಂಪನ್ನ ಅಟೆಂಡ್ ಮಾಡಿ. ಈ ಮಾಹಿತಿ ಎಲ್ಲರಿಗೂ ಉಪಯುಕ್ತ ಆಯಿತು ಅಂತ ಅನ್ಕೋತೀನಿ. ಇದೇ ರೀತಿ ಇನ್ನೂ ಹೆಚ್ಚಿನ ವೀಡಿಯೋಸ್ ಬೇಕಂತಂದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೂ ಕ್ಲಿಕ್ ಮಾಡಿ. ಯಾಕಂತಂದರೆ ನಾನು ಡೈಲಿ ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಟಿಫಿಕೇಷನ್ ಬಂದ ತಕ್ಷಣ ನೀವು ನನ್ನ ವೀಡಿಯೋನ ನೋಡ್ಬೋದು. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you for watching. Next ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.